ಸರ್ ನಮಸ್ತೆ.
ನಮಸ್ಕಾರ.
ಈಗ ಹೊರಗಡೆ ಜನ ಎಲ್ಲ ಕಾಕೊಂಡ್ ಕೂತಿದ್ದಾರೆ ಕಾರ್ಯಕರ್ತರು. ಇದನ್ನ ರಾತ್ರಿ ನನ್ನ ಸಂಭ್ರಮ ಮಾಡೋಣ ಅಂತ ಹೇಳಿ ಎಲ್ಲಾ ಪ್ಲಾನ್ ಮಾಡ್ಕೊಂಡ್ ಕೂತಿದಾರ. ಈಗ ಆ ಕಾರ್ಯಕರ್ತರಿಗೆ ಏನ್ ಹೇಳ್ತೀರಿ?
ಈಗ ನೋಡ್ರಿ, ಈಗಾಗಲೇ ನಮ್ಮ 4 ಜನ ಅಭ್ಯರ್ಥಿಗಳನ್ನ ಜಯಗಳಿಸಿದ ಘೋಷಣೆ ಆಗಿದೆ. ಖರೆ ಇನ್ನೂ ನಮ್ಮ ಜನರಲ್ ಕ್ಯಾಂಡಿಡೇಟ್ ಇನ್ನೂ ಕೌಂಟಿಂಗ್ ಚಾಲೂ ಐತಿ. ಆದ್ಮೇಲೆ ಸಂಭ್ರಮದಲ್ಲಿ ನಾವು ಅವ್ರ ಜೊತೆ ಭಾಗಿಯಾಗ್ತದೆ ಹೇಳಕತ್ತೀವಿ.
ಈಗ ಆಲ್ರೆಡಿ ವಿನ್ನಿಂಗ್ ಅಂತ ಹೇಳಿ ಜನ ಸಂಭ್ರಮ ಮಾಡ್ತಾ ಇದಾರ್ರಿ ಅವರು.
5,000 ಲೀಡ್ ಅದಾವ್ರಿ, ಇನ್ನೂ ಏನ್ ಮತ್ತೆ ಉಳ್ದೈತಿ?
ಈಗ ಎಷ್ಟು ಪೆನಲ್ ಟು ಪೆನಲ್ ಅಂತ ಹೇಳಿ
15ಕ್ಕೆ 15 ಜನ ನಮ್ಮ ಸ್ವಾಭಿಮಾನಿ ಪೆನಲ್ದಿಂದ ಆರಿಸಿ ಬಂದಾರು ಅಂತ ಹೇಳಕತ್ತೀವಿ.
ರಮೇಶ್ ಅಣ್ಣ ಕತ್ತಿ ಅವ್ರಿಗೆ, ಉಮೇಶ್ ಅಣ್ಣ ಕತ್ತಿ ಅವ್ರಿಗೆ, ನಿಖಿಲ್ ಅಣ್ಣ ಕತ್ತಿ ಅವ್ರಿಗೆ, ಕತ್ತಿ ಅವ್ರಿಗೆ, ಎ ಬಿ ಪಾಟೀಲ್ ಅವ್ರಿಗೆ.
ಈ ಹಿಂದೆ ಆರೋಪ ಪ್ರತ್ಯಾರೋಪ ಸಾಕಷ್ಟು ಆದ ಸರ್. ಆ ನಿಟ್ಟಿನಲ್ಲಿ 28ನೇ ತಾರೀಕು ರಾತ್ರಿ ಏನ್ ಅನ್ನೋದು ತೋರಿಸ್ತಾನ ಅಂತ ಅಂದಿದ್ರು. ಅದಕ್ಕೆ ತಕ್ಕಂಗ ಏನ ರೆಸ್ಪಾನ್ಸ್ ಹೆಂಗ್ರಿ ಸರ್?
ಅಲ್ಲಿ ಈಗಾಗಲೇ ನಮ್ಮ ಕ್ಷೇತ್ರ ಜನ ಅವರು ಸ್ವಾಭಿಮಾನ ಧಕ್ಕೆಗೆ ಬಂದ್ರೆ ಏನ್ ಯಾವ ರೀತಿಯಿಂದ ಉತ್ತರ ಕೊಡ್ತಾರ ಅನ್ನೋದು ಈಗಾಗಲೇ ತೋರ್ಸ್ಕೊಡೋದು ಮತದಾರ ವತಿಯಿಂದ ತೋರ್ಸ್ಕೊಟ್ಟಿದ್ದಾರೆ. ಮತ್ತು ತಮ್ಮ ಮಾಧ್ಯಮ ಹತ್ರದಿಂದ ಹೇಳಕ್ ಇಚ್ಛೆ ಪಡ್ತೀನಿ, ಹೂಸ್ your daddy ಅಂತ ಹೇಳಿ.
ಡ್ಯಾಡಿ ಅಲ್ಲ, ಡ್ಯಾಡಿ ಡ್ಯಾಡಿ
ಈಗ
ಇತ್ತು.
ಕಾರ್ಯಕರ್ತರಿಗೆ ಏನ್ ಎಷ್ಟು ಹೇಳಕ್ ಇಷ್ಟಪಡ್ತೀರಿ?
ಕಾರ್ಯಕರ್ತರಿಗೆ ಒಂದೇ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಏನಪ್ಪಾ ಅಂತಂದ್ರ ಈ ತಾಲೂಕಿನ ಜನ ಸ್ವಾಭಿಮಾನಿ ಉಳ್ಳ ಜನ, ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಎಲ್ಲಾರು ನಾವು ಒಗ್ಗೂಟಾಗಿ ಅವ್ರಿಗೆ ತಕ್ಕ ಉತ್ತರ, ಬೇರೆದವ್ರು ಯಾರು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡ್ತಾರಲ್ಲ ಅವ್ರಿಗೆ ಉತ್ತರ ಕೊಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮತದಾರರ ಪ್ರಭುಗಳು ಸುಮಾರು 2ರಿಂದ 3 ತಾಸು 4 ತಾಸು ಅಂದ್ರೂ ಜನ ನಿಂತು ಎಷ್ಟೇ ಕಷ್ಟ ಆದ್ರೂ ಸಹಿತ ನಿಂತು ಮತವನ್ನ ಚಲಾಯಿಸುವಾದ್ರು. ನಾವು ಸ್ವಾಭಿಮಾನಕ್ಕೆ ಯಾವುದೇ ಧಕ್ಕೆ ಬರದ ರೀತಿಯಲ್ಲಿ ನಾವು ಎಷ್ಟು ರಾತ್ರಿ ಆದ್ರೂ ಸಹಿತ ಮತ ಹಾಕಿ ಹೋಗ್ತೀವಿ ಅಂತ ಅಂದ್ರು. ಅದಕ್ಕೆ ಮತದಾರ ಪ್ರಭುಗಳಿಗೆ ಏನ್ ಹೇಳ್ತೀವಿ?
ಇದು ಏನ್ ತೋರಿಸ್ತೈತಪ್ಪ ಅಂತಂದ್ರ ಮಾನ್ಯ ಶ್ರೀ ರಮೇಶ್ ಕಾಕಾ ಅವರು ಅಥವಾ ಎ ಬಿ ಪಾಟೀಲ್ ಅವರು ಅವ್ರ ಮೇಲೆ ಏನು ಒಂದು ವಿಶ್ವಾಸ ಇಟ್ಟಿದಾರಲ್ಲ, ಅದರ ಪ್ರತೀಕವಾಗಿ ಜನರ ನಮ್ ಎಲ್ಲಾರು 15 ಜನರ ಏನ್ ಅಭ್ಯರ್ಥಿಗಳಿದ್ರೆ ಅವ್ರ ಮೇಲೆ ವಿಶ್ವಾಸ ಇಟ್ಟಾರ ಅಂತ ನಾನು ಹೇಳಿ.